ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ದೇಹವನ್ನು ಸದೃಢಗೊಳಿಸಲು, ಗಟ್ಟಿಗೊಳಿಸಲು ದಿನನಿತ್ಯದ ಜೀವನದಲ್ಲಿ ವ್ಯಾಯಾಮಗಳನ್ನು ಮಾಡಬೇಕು, ಹಾಗೆ ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕೆಂದು ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalagi ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರೂರು ಗ್ರಾಮದ ಶ್ರೀ ರೇವಣಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ರಕ್ಕಸಗಿ ವಲಯ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ರೇವಣಯ್ಯ ಮುತ್ಯಾಗುರುವಿನ್ ಹಾಗೂ ಅಧ್ಯಕ್ಷತೆಯನ್ನು ಅಭಿಷೇಕ್ ಬ್ಯಾಲ್ಯಾಳ ಸಂಸ್ಥೆಯ ಅಧ್ಯಕ್ಷರು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalagi ಹಾಗೂ ಮುಖ್ಯ ಅತಿಥಿಗಳಾಗಿ BY Kavadi, ದೈಹಿಕ ಶಿಕ್ಷಣಾಧಿಕಾರಿಗಳು ಮುದ್ದೇಬಿಹಾಳ ಹಾಗೂ UB Darikar, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಮುದ್ದೇಬಿಹಾಳ ವಹಿಸಿಕೊಂಡಿದ್ದರು. ಹಾಗೆ MM ಬೆಳಗಲ್, ಅಕ್ಷರ ದಾಸೋಹ ಸಹ ನಿರ್ದೇಶಕರು ಹಾಗೂ ಲಕ್ಷ್ಮಣ್ ಬ್ಯಾಲ್ಯಾಳ, ಆಡಳಿತ ಅಧಿಕಾರಿಗಳು ಹಾಗೂ ಶ್ರೀಮತಿ ಕಲಾವತಿ ಬ್ಯಾಲ್ಯಾಳ, ಕಾರ್ಯದರ್ಶಿಗಳು ಹಾಗೂ DA ದಂಡಿನ್ ಮನಿ, ಮುತ್ತಣ್ಣ ವಡೋಡಗಿ, SDMC ಅಧ್ಯಕ್ಷರು HPS Sarur, Siddu Bijjur, Lokappa Madar, Prachandappa Chalavadi ಸೇರಿದಂತೆ ಊರಿನ ಗ್ರಾಮಸ್ಥರು ಹಾಗೂ ಕ್ರೀಡಾಪಟುಗಳು, ವಿದ್ಯಾರ್ಥಿ ವಿದ್ಯಾರ್ಥಿಯರು, ಶಾಲೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನು AS Asangi ಮಾಡಿದರು. ಸ್ವಾಗತವನ್ನು MG Bijjargi ಹಾಗೂ ಶಾಲೆಯ ಶಿಕ್ಷಕರಾದ SM Somnala ಹಾಗೂ MA Merekura, PB Kuntraddi, MS Ukli, RG Guruvina, BA Vandala ಸೇರಿದಂತೆ ಗ್ರಾಮದ ಯುವಕರು, ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತನಾಡಿದರು.
ಹೆಚ್ಚಿನ ಉತ್ತಮ ದೇಹ ಸೌಖ್ಯ ಹೊಡೆದು ಹೆಚ್ಚಿನ ಆಯುರ ಆರೋಗ್ಯ ಜ್ಞಾನ ಪಡ್ಕೋಬೇಕಾಗ್ತದೆ. ರೋಗ ದೂರ ದೂರ ಇರಬೇಕಾಗ್ತದೆ. ವಾಕಿಂಗ್, ರನ್ನಿಂಗ್ ಎಲ್ಲವನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತೇನು ದೈಹಿಕ ಶಿಕ್ಷಕರು ಪ್ರೊಟೆಸ್ಟ್ ಮಾಡಿದ್ರು ಪತ್ರಕರ್ತರ ಸೇವೆಗಳಾಗ, ಅವ್ರು ಏನಾದ್ರು ಬೇಡಿಕೆಗಳಿದ್ದು ನಾವು ಚರ್ಚೆ ಮಾಡಿವಿ. ಅದಕ್ಕಾಗಿ ಅವ್ರ ಬೇಡಿಕೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಇದೆ. ಅದು ರಾಜ್ಯ ಮಟ್ಟದಲ್ಲಿ ಅದು ಪರಿಹಾರ ಆಗ್ತದೆ. ಅದಕ್ಕಾಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವರ ಏನು ಬೇಡಿಕೆಗಳದಾವು, ಹೊರ ಶಿಕ್ಷಕರು ಕೊಡ್ತಕ್ಕಂಥ ಸ್ಥಾನಮಾನವನ್ನ ನಮಗೂ ಕೊಡಬೇಕು, ಮುಖ್ಯ ಶಿಕ್ಷಕರ ಭರ್ತಿಗೆ ನಮ್ಮನ್ನು ಪರಿಗಣಿಸಬೇಕು, ದೈಹಿಕ ಶಿಕ್ಷಣವನ್ನು ವಿಷಯವನ್ನಾಗಿ ಮಾಡಬೇಕು.
ಸಿದ್ದು ಸರ.
ಹೆಂಗ್ ನೀ ಹೊಡಿ ಸಿಕ್ಸ್.